ಮುಂದೆ ನೋಡಿ ಮೇಡಮ್, ಕಾನೂನ್ ಮುಂದೆ ಎಲ್ಲರೂ ತಲೆ ಬಗ್ಗಿಸ್ತೀವಿ ಮೇಡಮ್. ಕಾನೂನ್ಗಿಂತ ದೊಡ್ಡವ್ರು ಯಾರು ಇಲ್ಲ, ಕರೆಕ್ಟಾ? ಮೇನ್ ಕಾನೂನ್ಗೆ ಎಲ್ಲರೂ ತಲೆ ಬಗ್ಗಿಸ್ತೀವಿ. ಬಟ್ ಈ ವ್ಯಕ್ತಿ ವಿಚಾರದಲ್ಲಿ ಮಾತ್ರ ಏನಕ್ಕೆ ಈ ತರ ಮಾಡ್ತಿದ್ದೀರಾ ಅಂತ ನಾವು ಕೇಳೋದು. ಪ್ರಪಂಚದಲ್ಲಿ ಎಲ್ಲೂ ಅಲ್ಲ ಮೇಡಮ್, ಪ್ರಪಂಚದಲ್ಲಿ ಬೇರೆ ಎಲ್ಲೂ ಕೊಲೆ ಆಗಿಲ್ವಾ? ಮೇಡಮ್, ನಾನು ಕೇಳ್ತಾರೆ, ಪ್ರಪಂಚದಲ್ಲಿ ಬೇರೆ ಎಲ್ಲೂ ಕೊಲೆ ಆಗಿಲ್ವಾ?
ನಿಮ್ಮ ಅಪ್ಪ ಅಮ್ಮ ನಿನ್ನದು ಏನು ಅಂತ ಹುಟ್ಟಿಸ್ಬಿಟ್ರು.
ಇಂಡಿಯಾದಲ್ಲಿ ಇದೇ ಫಸ್ಟ್ ಮಾಡ್ರಾ? ಫಸ್ಟ್ ಮಾಡ್ರಾ?
ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ, ಒಂದೊಂದು ಒಂದೊಂದು ಮುತ್ತು ಕಣೆ, ತಪಸ್ಸು ಮಾಡಿ ಪಡಿಬೇಕಿಂತ ಮಕ್ಕಳನ್ನ.
ಹೇಳಿ ಅಲ್ಲ, ಇದೊಂದೇ ಮಲ್ಡ್ರಾಗಿದ್ರೆ ನಾವೇ ನಮ್ ಬಾಸ್ ಮಾಡಿರೋ ತಪ್ಪಪ್ಪ ಅಂತ ಹೇಳೋಣ. ಅದು ನಮ್ ಬಾಸು ಮಲ್ಡ್ರು ಮಾಡಿಲ್ಲ, ಯಾರೋ ಸಹಪಾಠಿಗಳ ಜೊತೆಲಿ ಅವ್ರು ಮಾಡಿರೋದು ಇದು, ನಮ್ ಬಾಸ್ ಮಾಡಿಲ್ಲ. ಈಗ್ಲೂ ಹೇಳ್ತೀವಿ, ಪ್ರಾಣಿ ಪಕ್ಷಿಗಳಿಗೆ ನೋವಾದ್ರೆ ಅವ್ರ ಪಾಪ ಅಷ್ಟೊಂದು ಅವ್ರು ಅದ್ರ ಮೇಲೆ ಕೇರ್ ತಗೊಳ್ಳೋರು, ಇನ್ನು ಅವ್ರನ್ನ ಮರ್ಡರ್ ಮಾಡೋ ಅಷ್ಟು ಅವ್ರು ಅಷ್ಟೊಂದು ಅವಿವೇಕಿನ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ, ಇದು ನಮ್ ದೇಶ ಅಂದ್ರೆ.
ಕೇಳಿ, ಇನ್ನೇನ್ ಕೇಳಿ ಹೇಳಿ. ನಾವು ಕೊಲೆ ಮಾಡಿಲ್ಲ ಅಂತಲೇ ಹೇಳ್ತೀವಿ ಈಗ್ಲೂ. ದರ್ಶನ್ ಸರ್ ಕೊಲೆ ಮಾಡಿಲ್ಲ. ಎಲ್ಲಿ ವಿಡಿಯೋ ತೋರ್ಸಿ? ಚಚ್ತಾವ್ರ ಚುಚ್ತಾವ್ರ ಏನಾರ ನಮ್ಮ ಬಾಸು ಚುಚ್ತಾವ್ರ? ತೋರ್ಸ್ರಿ ವಿಡಿಯೋ, ವಿಡಿಯೋ ತೋರ್ಸ್ರಿ, ತೋರ್ಸ್ರಿ ವಿಡಿಯೋ ತೋರ್ಸಿ. ಸುಪ್ರೀಂ ಕೋರ್ಟ್ ಅಲ್ಲಿ ನಿಮ್ಗೆ ಏನಾರು ವಿಡಿಯೋ ಅಪ್ಡೇಟ್ ಮಾಡವ್ರ? ನೋಡು ದರ್ಶನ್ ಸರ್ ಚುಚ್ತಾವ್ರೆ ಅಂತ, ದರ್ಶನ್ ಸರ್ ಚುಚ್ತಾವ್ರೆ ಅಂತ ತೋರ್ಸವ್ರ?
ಓದದ್ ಕಲೀರಿ, ಅನ್ಎಜುಕೇಟೆಡ್ ಬಡೈತವ.
ನಮಗ್ ತುಂಬಾ ನೋವಾಗ್ತಾ ಇದೆ
ಅವ್ರನ್ನ ಈ ದೃಶ್ಯ ನೋಡಿದಾಗ
ತುಂಬಾ ನೋವಾಗ್ತಾ ಇದೆ. ಯಾರು ಮಾಡ್ಬಾರ್ದು ತಪ್ಪೇನ್ ಮಾಡಿಲ್ಲ. ಎಲ್ಲಾರ್ಗು ಇದೇ ತರ ಕೇಸು ಎಲ್ಲರಿಗೂ ಫಿಟ್ ಮಾಡಿ ಇದೇ ತರ ಎಲ್ಲರಿಗೂ ನ್ಯಾಯ ಒದಗಿಸ್ಕೊಡ್ತಾರೆ ಅಂತ ಅಂದ್ರೆ ಒಂದು ಖುಷಿ ಪಡ್ತೀವಿ. ದರ್ಶನ್ ವಿಚಾರದಲ್ಲೇ ಇದೊಂದು ಮಾತ್ರ ಹೇಳ್ತಾವ್ರೆ ಅಂದ್ರೆ ಬಹಳ ಬೇಜಾರಾಯ್ತೈತೆ ಅಷ್ಟೇ. ಈಗ ಸಾಮಾನ್ಯವಾಗಿ ನಾನೇನಾರ ಮರ್ಡ್ರು ಮಾಡ್ದೆ ಅಂತ ತಿಳ್ಕೊಳ್ಳಿ, ನಾನ್ ಮರ್ಡ್ರು ಮಾಡಿದ್ರೆ ಇದೇ ತರ ತೋರಿಸ್ತಾರ? ಮರ್ಡ್ರು ಮಾಡಿದ್ರೆ ಇದೇ ತರ
ನ್ಯೂಸ್ ಅವ್ರ ಕೈಯಲ್ಲಿ ಅವೆಲ್ಲ ಆಗಲ್ಲ. ನಾವೆಲ್ಲ ಮಾಡಿದ್ರೆ ಯಾರು ತೋರ್ಸಲ್ಲ, ನಮ್ ಬಾಸ್ ಮಾಡಿದ್ರೆ ಮಾತ್ರ ಅವೆಲ್ಲ ಆಗೋದು.
ಏ ಇವ್ನ ಯಾವನ ಸೆಡೆ ನನ್ ಮಗ.
ಹೌದು, ಏನ್ ಗಾಂಧೀಜಿನ ಅವನು ಗಾಂಧೀಜಿನ ಸುಭಾಷ್ ಚಂದ್ರ ಬೋಸ ನಮ್ಮನೆ ಹೆಣ್ಮಕ್ಳಿಗೆ ಮಾಡಿದ್ರು ಅದೇ ಮಾಡ್ತಿದ್ದೆ ನಾನು. ನಮ್ಮನೆ ಹೆಣ್ಮಕ್ಳಿಗೆ ಮೆಸೇಜ್ ಮಾಡಿದ್ರೆ ಅದೇ ಮಾಡ್ತಿದ್ದೆ. ನನಗೂ ಐದು ವರ್ಷ ಜೈಲಲ್ಲಿ, ಬೇಜಾರಿಲ್ಲ ನಮ್ಗೆ.
ಮೇಡಮ್, ಇದಕ್ಕೆಲ್ಲ ಕಾರಣ ಹೆಂಗ್ ಗೊತ್ತಾ? ಇದಕ್ಕೆ ಒಂದೇ ಒಂದು ಕೇಸ್ನ ಮುಚ್ಚಾಕೋಕೆ.
ಮಕ್ಕಳ ಏನ್ ಕಾರ್ಗಿಲ್ ಯುದ್ಧ ಗೆಲ್ಲಕ್ ಹೋಗೋರೇನ್ರ ಅವರು? ಏನ್ರಯ್ಯ ನಿಮ್ ಹಿಂಸೆ ನಿಮ್ದು? ಏನ್ ಹಿಂಗ್ ಹಿಂಸೆ ಕೊಡ್ತೀರಾ ಅಂತ? ನಿಮ್ಗೊಂಚೂರು ಮಾನ ಮರ್ಯಾದೆ ಇಲ್ವಾ? ಬೇವರ್ಸಿ ಮುಂಡೆವಾ ಥೂ ನಿಮ್ ಜನ್ಮಕ್ಕೆ ಎಂತೆಂಥವ್ರಿಗೂ ಸಾವು ಬರುತ್ತೆ.
ಇಷ್ಟು ಹೇಳಕ್ ಇಷ್ಟಪಡ್ತೀನಿ. Okay friend, bye.
ಈ ಎಂ ಟಿವಿ ಸಿಟಿ ಯುಗದಲ್ಲಿ ಖುಷಿಯಾಗಿರ್ಬೇಕು.